ಕೂರ ತಂಙಲ್ ಅವರನ್ನು ಇವತ್ತು ನಾವೆಲ್ಲ ಅಗಲಿದ್ದೇವೆ. ರಾತ್ರಿ ಸುಮಾರು 11:30, 12 ಗಂಟೆ, ಸುಮಾರು 50,000ಕ್ಕಿಂತ ಹೆಚ್ಚು ಜನ ಸುಮಾರು ಒಂದು 5-6 ಕಿಲೋಮೀಟರ್ ದೂರದಲ್ಲಿ ತನ್ನ ವಾಹನಗಳನ್ನು ನಿಲ್ಲಿಸಿ ನಡ್ಕೊಂಡು ಬರುವಂತ ಒಂದು ಸಂದರ್ಭವನ್ನು ನಾನು ನೋಡಿದ್ದೇನೆ. ಬಹುಶಃ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದರೆ, ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾದರೆ, ಜನ ಅವರನ್ನು ಯಾವ ರೀತಿ ಸ್ವೀಕಾರ ಮಾಡ್ತದೆ ಅಂತ ಕೂರ ತಂಙಲ್ ನೋಡಿ ನಾವು ಕಲಿಬೇಕಾಗಿದೆ. ಸಮಾಜ ದೊಡ್ಡ ವ್ಯಕ್ತಿಯನ್ನು ಕಳ್ಕೊಂಡಿದೆ. ಇವರು ಬಹುಶಃ ನಿದರ್ಶನ. ಇವರು ಒಂದು ಧರ್ಮದವರಿಗೆ ಮಾತ್ರ ಗುರುಗಳಾಗಿದ್ದದಲ್ಲ, ಎಲ್ಲ ಧರ್ಮದವರನ್ನು ಕೂಡ ಇವರು ಅವರಿಗೆ ಆಶೀರ್ವಚನ ಮಾಡುವುದು, ಅವರ ಆಶೀರ್ವಾದ ಕೊಡುವುದು, ಅವರ ಮಾರ್ಗದರ್ಶನವನ್ನು ಕೊಡುತ್ತಾ ಇಷ್ಟೊಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬದುಕಿದ್ದಾರೆ. ಬಹುಶಃ ಇಂಥ ವ್ಯಕ್ತಿಗಳು ಸಮಾಜದಲ್ಲಿ ಹುಟ್ಟು ಬರುವಂತದ್ದಾಗಬೇಕು. ಇಷ್ಟೊಂದು ಜನರ ವಿಶ್ವಾಸವನ್ನು ಗಳಿಸಬೇಕಿದ್ರೆ, ಸಾವಿರ ಗಟ್ಟಲೆ ಜನ ಇಲ್ಲಿ ನೆಲೆಸಬೇಕಿದ್ರೆ, ಬರಬೇಕಿದ್ರೆ ಇಷ್ಟೊತ್ತು ರಾತ್ರಿಗೆ ಅವರು ಎಷ್ಟೊಂದು ಜನರಿಗೆ ಮಾರ್ಗದರ್ಶನ ಮಾಡಿರ್ಬೋದು, ಆ ಪ್ರೀತಿ ವಿಶ್ವಾಸವನ್ನು ಗಳಿಸಿರ್ಬೋದು ಅಂತ ನಮಗೆಲ್ಲ ಅರ್ಥವಾಗ್ತದೆ. ಅವರು ಸಾಯುವಂತ ವಯಸ್ಸು ಅಲ್ಲ, ಆದರೂ ಮರಣವನ್ನು ಅಪ್ಪಿದ್ದಾರೆ. ಎಲ್ಲ ಕುಟುಂಬದ ಸದಸ್ಯರಿಗೆ, ಈ ಸಮಾಜಕ್ಕೆ ಅವರ ಸಾವನ್ನು, ಆ ನೋವನ್ನು ಸಹಿಸುವ.